Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಯಾವುದಪ್ಪ ರೆಸಿಪಿ ಅಂತಂದರೆ ಪುಷ್ಟಿ ಹಿಟ್ಟಿಂದ doosa ಮಾಡ್ತಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಕಲರ್ಫುಲ್ಲಾಗಿ ಈ doosa ರೆಡಿ ಆಗುತ್ತೆ. ಯಾವ ಥರ ಮಾಡೋದು, ಯಾವ ಥರ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಈ ಪುಷ್ಟಿ ಹಿಟ್ಟಿನಿಂದ doosa ಮಾಡೋದನ್ನ ನಿಮಗೆ ಹೇಳ್ತಿದ್ದೀನಿ. ನಾವು ಅಕ್ಕಿ doosa ಮಾಡ್ತೀವಲ್ಲ, ಅದೇ ಥರ ಕಲರ್ಫುಲ್ಲಾಗಿ ಬರುತ್ತೆ ಮತ್ತು ಹಂಚು ಕೂಡ ಹಿಡಿಯೋದಿಲ್ಲ. ನಾನು ಹೇಳಿರ್ತಕ್ಕಂಥ ಮೆಥಡಲ್ಲಿ ನೀವು ಟ್ರೈ ಮಾಡಿದ್ರಪ್ಪ ಅಂತಂದರೆ ಹಂಚು ಕೂಡ ಹಿಡಿಲಾರ್ದಂಗೆ doosa ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಮೆಜರ್ಮೆಂಟ್ ನೋಡೋಣ. ನಾನು ಚಿಕ್ಕ ಬೌಲಿಂದ, ಜಾಮೂನ್ ಬೌಲ್ ಅಂತಾರಲ್ವ, ಆ ಬೌಲಿಂದ ನಾನು ಅರ್ಧ ಬೌಲ್ ಆಗುವಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಉದ್ದಿನಬೇಳೆ ಕಡಿಮೆ ಇದ್ರೇ ಸಾಕು, ಜಾಸ್ತಿ ಏನು ಹಾಕೋಕ್ಕೆ ಹೋಗಬೇಡಿ. ಉದ್ದಿನಬೇಳೆನ ನೀಟಾಗಿ ತೊಳೆದು ಬೆಳಗ್ಗೆನೇ ನೆನೆ ಹಾಕ್ಕೊಂಬಿಡಿ. ಬೆಳಗ್ಗೆ ಚೆನ್ನಾಗಿ ನೆನ್ಕೊಂಡಾದ್ಮೇಲೆ ಒಂದು ಐದಾರು ತಾಸು ನೆಂದರೆ ಸಾಕು. ಉದ್ದಿನಬೇಳೆ ಚೆನ್ನಾಗಿ ನೆನ್ಕೊಂಡಾದ್ಮೇಲೆ ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ಬಸ್ದು ಮಿಕ್ಸಿ ಮಾಡ್ಕೊಂಬಿಡಿ. ಇದೇ ಬೌಲಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ರವೆ ತೊಗೊಳ್ಳಿ, ಇಡ್ಲಿ ರವೆ. ಇದು ಇದ್ದರೆ ಓಕೆ, ಇಲ್ಲಾಂದ್ರೆ ಓಕೆ, ಸ್ಕಿಪ್ ಮಾಡ್ಕೋಬೋದು. ನೀವೇನು ಇದು ಬೇಕಂತ ಏನಿಲ್ಲ, ನಾನು ಸ್ವಲ್ಪ ಹಾಕ್ಕೊಂಡಿದ್ದಷ್ಟೇ. ಇದಕ್ಕೇ ಪುಷ್ಟಿ ಹಿಟ್ಟು. ಪುಷ್ಟಿ ಹಿಟ್ಟು ಯಾವ ಥರ ಮೆಜರ್ಮೆಂಟ್ ತೊಗೊಬೇಕಪ್ಪ ಅಂತಂದರೆ ಕಾಲು ಕಪ್ ಆಗೋವಷ್ಟು ಉದ್ದಿನಬೇಳೆ, ಮುಕ್ಕಾಲು ಕಪ್ ಆಗೋವಷ್ಟು ಇಡ್ಲಿ ರವೆ ತೊಗೊಂಡಿರ್ತೀರಲ್ವ, ಅದೇ ಬೌಲಿಂದ ನೀವು ಎಂಟರಿಂದ ಹತ್ತು ಬೌಲ್ ಆಗೋವಷ್ಟು ಈ ಪುಟ್ ಪುಷ್ಟಿ ಹಿಟ್ಟನ್ನ ತೊಗೋಬೋದು. ಕರೆಕ್ಟ್ ಮೆಜರ್ಮೆಂಟ್ ಇದು. ಇಷ್ಟು ಹಿಟ್ಟು ತೊಗೊಂಡ್ರೆ ಸಾಕು, ನೀವು ಪರ್ಫೆಕ್ಟಾಗಿ ನಿಮಗೆ doosa ಬರುತ್ತೆ. ಇವಾಗ ಯಾವ ಥರ ಕಲಸೋದಂತ ನೋಡೋಣ ಬನ್ನಿ. ನಾವು ತೊಗೊಂಡಿರ್ತಕ್ಕಂಥ ಪುಷ್ಟಿ ಹಿಟ್ಟಿಗೆ ಒಂದು ದೊಡ್ಡ ಬೌಲಲ್ಲೇ ಕಲಸಿ, ಇಲ್ಲ ಒಂದು ಪಾತ್ರೆಲಾದರೂ ಹಾಕಿಟ್ಕೊಳ್ಳಿ. ಅದೇ ಪಾತ್ರೆಗೆ ಪುಷ್ಟಿ ಹಿಟ್ಟು ಮತ್ತು ರವೆ, ಮಿಕ್ಸಿ ಮಾಡಿರ್ತಕ್ಕಂಥ ಉದ್ದಿನಬೇಳೆನ ಹಾಕಿ ಚೆನ್ನಾಗಿ ಕಲಸಿಡಬೇಕು. ನಾನಿಲ್ಲಿ ಸ್ಪೂನಿಂದ ತೋರಿಸ್ತಿದ್ದೀನಿ, ಬಟ್ ಸ್ಪೂನಿಂದ ಫಸ್ಟ್ ಈ ಥರ ಕಲಿಸ್ಕೊಂಡಾದ್ಮೇಲೆ ನೀವು ನೀಟಾಗಿ ಕೈಯಿಂದನೇ ಕಲಸಿ. ಹಂಗಂದರೆ ನೀಟಾಗಿ ಹಿಟ್ಟು ಮತ್ತು ರವೆ ಆಮೇಲೆ ಉದ್ದಿನಬೇಳೆ ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗ್ಲಾಸಷ್ಟು, ಅಂದರೆ ಟೀ ಕುಡಿತೀವಲ್ಲ ಆ ಗ್ಲಾಸಷ್ಟು ಸ್ವಲ್ಪನೇ ಹಾಕಿ ಕಲಸಿಟ್ಬಿಡಿ. ಕಲಸಿ ಓವರ್ ನೈಟ್ ಬಿಡಿ. ನಾವು ಬೆಳಗ್ಗೆ doosa ಮಾಡ್ತೀವಂದರೆ ಇದನ್ನ ನೈಟೇ ಕಲಸಿಡಬೇಕು. ಈ ಥರ ನೋಡಿ, ಒಂದು ನೈಟ್ ಬಿಟ್ಟ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಮತ್ತು ಬುರುಗ್ ಬುರುಗಾಗಿ ಬಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಸ್ವಲ್ಪ ಸೋಡಾ ಪುಡಿ ಹಾಕಿ ಚೆನ್ನಾಗಿ ಕಲಸ್ಕೊಂಬಿಡಿ. ಕಲಸ್ಕೊಂಡಾದಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಡಿ. ಬಿಟ್ಟಾದಮೇಲೆ ಮತ್ತೆ ಸ್ಪೂನಿಂದ ನೀಟಾಗಿ ಬೀಟ್ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿ ಇದೆಯಪ್ಪ ಹಿಟ್ಟು ಅಂತಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತೆಳು ಮಾಡ್ಕೊಳ್ಳಿ. ನಿಮಗೆ ದೋಸೆಗೆ ಹಾಕೋಕ್ಕೆ ಯಾವ ಹದ ಬೇಕೋ ಅಷ್ಟು ಅದಕ್ಕೆ ನೀವಿದ್ದ ರೆಡಿ ಮಾಡ್ಕೋಬೋದು. ಫಸ್ಟಿಗೆ ನೀವು ಜಾಸ್ತಿ ನೀರು ಹಾಕಿ ನೈಟೇ ನೆನಿಟ್ಬಿಟ್ರೆ ಬೆಳಗ್ಗೆ ಅದು ಹದ ಗೊತ್ತಾಗಲ್ಲ. ಸೊ ಹಂಗಾಗಿ ನೈಟ್ ಹಾಕ್ಬೇಕಾದ್ರೆ ಸ್ವಲ್ಪನೇ ನೀರು ಕಡಿಮೆ ಹಾಕ್ಕೊಳ್ಳಿ. doosa ಹಾಕೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷದ ಮುಂಚೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ಮಾಡಿಕೊಂಡ್ರೆ ಸಾಕು. ಒಂದು ನೀರು ಹಾಕ್ಕೊಂಡು ಕರೆಕ್ಟು ಒಂದು ಹದ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಪ್ಯಾನ್ ಕಾಯ್ಲಿಕ್ಕಿಟ್ಟಿದ್ದೆ. ಕಾದಾದಮೇಲೆ ಇವಾಗ ನೋಡಿ doosa ಹಾಕ್ತಿದ್ದೀನಿ. ಎಷ್ಟು ಚೆನ್ನಾಗಿ ರೌಂಡಾಗಿ ನೀಟಾಗಿ ಬರ್ತಿದೆ. ಈ doosa ಪರ್ಫೆಕ್ಟಾಗಿ ಬರುತ್ತೆ. ನೀವೇನಾದರೂ ಅಕ್ಕಿ doosa ಏನಾದರೂ ಟ್ರೈ ಮಾಡಿದರೆ ಅದಕ್ಕಿಂತ ಸೂಪರಾಗಿ ಬರುತ್ತೆ.
ಅಕ್ಕಿ ದೋಸೆಗಾದರೆ ಅಕ್ಕಿ, ಉದ್ದಿನಬೇಳೆ ಅದು ಇದು ಎಲ್ಲ ನೆನೆ ಹಾಕಿ ಮಿಕ್ಸಿ ಹಾಕಬೇಕು. ಬಟ್ ಇದಕ್ಕೆ ಬರೀ ಉದ್ದಿನಬೇಳೆ ಅಷ್ಟೇ ಮಿಕ್ಸಿ ಹಾಕಿ ಇಟ್ಕೊಂಡ್ಬಿಟ್ರೆ, ಬರೀ ಪುಷ್ಟಿ ಹಿಟ್ಟನ್ನ ಹಾಕಿ ಕಲಿಸ್ಬಿಟ್ರೆ ಸಾಕು. ಪುಷ್ಟಿ ಹಿಟ್ಟನ್ನ ಎಷ್ಟು ವೇಸ್ಟ್ ಮಾಡ್ತೀರಾ? ನನ್ನ ಚಾನಲೇ ಎಷ್ಟೊಂದು ರೆಸಿಪಿಗಳನ್ನ ಬಿಟ್ಟಿದ್ದೀನಿ ಪುಷ್ಟಿ ಹಿಟ್ಟಿಂದ ಮಾಡಿರ್ತಕ್ಕಂಥ ರೆಸಿಪೀಸ್ನ. ನೀವೇನಾದರೂ ನೋಡಿಲ್ಲಪ್ಪ ಅಂತಂದರೆ ಭತ್ತದ ಕಣಜ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ನೋಡಿ. ಅದರಲ್ಲಿ ಪುಷ್ಟಿ ಹಿಟ್ಟಿಂದ ಎಷ್ಟೊಂದು ಅಡುಗೆನ ನಾನು ಬಿಟ್ಟಿದ್ದೀನಿ. ಇಡ್ಲಿ ಅಂತೂ ಸೂಪರಾಗಿ ಬರುತ್ತೆ. ಇಡ್ಲಿ ವಿಡಿಯೋ ಮತ್ತು ಪೂರಿ ಮತ್ತು ಸ್ನ್ಯಾಕ್ಸ್ ವೀಡಿಯೋಸ್ ಎಲ್ಲ ಬಿಟ್ಟಿದ್ದೀನಿ. ಮಿಸ್ ಮಾಡದೆ ನೀವು ಆ ವಿಡಿಯೋನು ಅಷ್ಟೂ ಕಂಪ್ಲೀಟಾಗಿ ನೋಡಿ. doosa ಅಂತೂ ಸೇಮ್ ಟೇಸ್ಟ್ ಇರುತ್ತೆ. ಅಕ್ಕಿ doosa ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರ ಟೇಸ್ಟ್ ಇರುತ್ತೆ. ಮತ್ತು ಅಂಚು ಕೂಡ ಹಿಡಿಯಂಗಿಲ್ಲ ಈ ಹಿಟ್ಟಿಂದ ಮಾಡಿರ್ತಕ್ಕಂಥ doosa. ಅಷ್ಟೇ ಕ್ರಿಸ್ಪಿಯಾಗೂ ಬರುತ್ತೆ ಮತ್ತು ಕಲರ್ಫುಲ್ಲಾಗಿ ಕೂಡ ಬರುತ್ತೆ. ನೀವು ದ ಪುಷ್ಟಿ ಹಿಟ್ಟನ್ನ ವೇಸ್ಟ್ ಮಾಡಲಾರ್ದಂಗೆ ಈ ಥರ ಚೆನ್ನಾಗಿರೋ ರೆಸಿಪೀಸ್ನ ಟ್ರೈ ಮಾಡಿ. ನೀವೇನಾದ್ರೂ ನನ್ನ ವಿಡಿಯೋ ನೋಡಿ ರೆಸಿಪೀಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಅರ್ಧರ್ಧ ನೋಡಿ ರೆಸಿಪಿಗಳನ್ನ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಫುಲ್ ವಾಚ್ ಮಾಡಿ. ಫುಲ್ ವಾಚ್ ಮಾಡೋದ್ರಿಂದ ನಾನು ಕೆಲವೊಂದು ಟ್ರಿಕ್ನ ಹೇಳಿರ್ತೀನಿ. ನೀವು ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋ ನೋಡೋದ್ರಿಂದ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಮಿಸ್ ಮಾಡ್ಕೊತೀರಾ ಮತ್ತು ಕೆಲವೊಂದು ಟ್ರಿಕ್ನ ಕೂಡ ಮಿಸ್ ಮಾಡ್ಕೊತೀರಾ. ಸೊ ಹಂಗಾಗಿ ಫುಲ್ ವಾಚ್ ಮಾಡಿ. ಫುಲ್ ವಾಚ್ ಮಾಡೋದ್ರಿಂದ ಕರೆಕ್ಟಾಗಿ ನೀವು ಮಾಡಿರ್ತಕ್ಕಂಥ ರೆಸಿಪೀಸ್ ಎಲ್ಲ ಕರೆಕ್ಟಾಗಿ ಬರ್ತವೆ. ನೀವೇನಾದರೂ ನನ್ನ ಚಾನಲ್ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಸದಾ ನಿಮ್ಮ ಪ್ರೀತಿ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ನೀವು ಪುಷ್ಟಿ ಹಿಟ್ಟನ್ನ ವೇಸ್ಟ್ ಮಾಡ್ದಂಗೆ ಈ ಥರ ಒಳ್ಳೊಳ್ಳೆ ರೆಸಿಪೀಸ್ನ ಮಕ್ಳಿಗೆ ಮಾಡ್ಕೋಬೋದು. ಮಕ್ಕಳ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.